ರಾಮ ಅವರಂತೆ ರಕ್ಷಿಸೋ, ರಾಮ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು. ರಾಮ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು. ಕಾಮಿತ ಫಲವೀವ ಕರುಣಾಂಬುದಿಯೆಂದು, ಕಾಮಿತ ಫಲವೀವ ಕರುಣಾಂಬುದಿಯೆಂದು ನಾ ಮೊರೆ ಹೊಕ್ಕೆನಲ್ಲೋ ರಾಮ ರಾಮ ಪ್ರಫುಲ್ಲ. ಕಾಮಿತ ಫಲವೀವ ಕರುಣಾಂಬುದಿಯೆಂದು ನಾ ಮೊರೆ ಹೊಕ್ಕೆನಲ್ಲೋ ರಾಮ ರಾಮ ಪ್ರಫುಲ್ಲ. ರಾಮ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು. ರಾಮ ಅವರಂತೆ ರಕ್ಷಿಸೋ. ಎಡವಿದ ಮಾತ್ರದಿ ಪೆಣ್ಣಾದ ಗೌತಮ ಮಡದಿಯು ನಿನ್ನವಳೇನೋ. ಎಡವಿದ ಮಾತ್ರದಿ ಪೆಣ್ಣಾದ ಗೌತಮ ಮಡದಿಯು ನಿನ್ನವಳೇನೋ. ಕಡು ಪ್ರೀತಿಯಿಂದ ಕಾಯಿದಿ ಕರಿ ರಾಜನು ನಿನ್ನ ಒಡಲಲ್ಲಿ ಜನಿಸಿದನೇನೋ. ಕಡು ಪ್ರೀತಿಯಿಂದ ಕಾಯಿದಿ ಕರಿರಾಜನು ನಿನ್ನ ಒಡಲಲ್ಲಿ ಜನಿಸಿದ ನೇನೋ. ನಡುಗುತ ಮಗನ ನಾರಗನೆನ್ನಲು, ನಡುಗುತ ಮಗನ ನಾರಗನೆನ್ನಲು ನುಡಿ ಕೆಳಿ ಪೊರೆದಲ್ಲೋ ರಾಮ ರಾಮ. ನಡುಗುತ ಮಗನ ನಾರಗನೆನ್ನಲು ನುಡಿ ಕೆಳಿ ಪೊರೆದಲ್ಲೋ ರಾಮ ರಾಮ. ರಾಮ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು. ರಾಮ ಅವರಂತೆ ರಕ್ಷಿಸೋ. ಹಿಂದ್ವೈರಿ ದೆಸೆಯಿಂದ ಬಂದ ವಿಭೀಷಣನು ತಂದೆಯ ಕಡೆಯವನೇನೋ. ಹಿಂದ್ವೈರಿ ದೆಸೆಯಿಂದ ಬಂದ ವಿಭೀಷಣನು ತಂದೆಯ ಕಡೆಯವನೇನೋ.
ಕುಂದು ಕುಂದೆಣಿಸದೆ ಕಾಯಿದಿ ಘಂಟಾಕರ್ಣ ಎಂದು ಮಾತಿನ ಬಗೆಯೇನೋ? ಕುಂದು ಕುಂದೆಣಿಸದೆ ಕಾಯಿದಿ ಘಂಟಾಕರ್ಣ ಎಂದು ಮಾತಿನ ಬಗೆಯೇನೋ? ಬಂದು ಕಂಬದಿ ಶಿಶುವ ಬಾಧೆಯ ಬಿಡಿಸಿದಿ, ಬಂದು ಕಂಬದಿ ಶಿಶುವ ಬಾಧೆಯ ಬಿಡಿಸಿದಿ, ಆಪದ್ಬಾಂಧವ ನೀನಲ್ಲೋ ರಾಮ ರಾಮ. ಬಂದು ಕಂಬದಿ ಶಿಶುವ ಬಾಧೆಯ ಬಿಡಿಸಿದಿ, ಆಪದ್ಬಾಂಧವ ನೀನಲ್ಲೋ ರಾಮ ರಾಮ. ರಾಮಾ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ರಾಮಾ ಅವರಂತೆ ರಕ್ಷಿಸೋ. ಉಲ್ಲಾಸದಿಂದ ಶಬರಿ ಉಂಡೆಂಜಲಿಗೊಡ್ಡಿದ ವಲ್ಲಭ ನೀನಲ್ಲವೇನೋ? ಉಲ್ಲಾಸದಿಂದ ಶಬರಿ ಉಂಡೆಂಜಲಿಗೊಡ್ಡಿದ ವಲ್ಲಭ ನೀನಲ್ಲವೇನೋ? ಎಲ್ಲಿಯ ಬಲ್ಲಿದ ಪಿಡಿಯವಲಕಿಗೆ ನೀ ಪೋಗಿ ಒಲ್ಯೊಡ್ಡಿದ್ದು ಮರೆತೇನೋ? ಎಲ್ಲಿಯ ಬಲ್ಲಿದ ಪಿಡಿಯವಲಕಿಗೆ ನೀ ಪೋಗಿ ಒಲ್ಯೊಡ್ಡಿದ್ದು ಮರೆತೇನೋ? ಎಲ್ಲಿಯ ಮಾತಿದು ಪೇಳಲಂಜುವೆ ರಂಗ, ಎಲ್ಲಿಯ ಮಾತಿದು ಪೇಳಲಂಜುವೆ ರಂಗ, ವಿಠಲ ನೀನಲ್ಲೋ ರಾಮ ರಾಮ. ಎಲ್ಲಿಯ ಮಾತಿದು ಪೇಳಲಂಜುವೆ ರಂಗ, ವಿಠಲ ನೀನಲ್ಲೋ ರಾಮ ರಾಮ. ರಾಮಾ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ಕಾಮಿತ ಫಲವೀವ ಕರುಣಾಂಬುದಿಯ ಎಂದು ನಾ ಮೊರೆ ಹೊಕ್ಕೆನಲ್ಲೋ. ರಾಮ ರಾಮ ಪ್ರಫುಲ್ಲ ರಾಮಾ ಅವರಂತೆ ರಕ್ಷಿಸೋ, ರಾಮಾ ಅವರಂತೆ ರಕ್ಷಿಸೋ.